Taste Daily. Taste the Daily.
ಕಾಂಗ್ರೆಸ್ನಲ್ಲಿ November Kranti ಸಂಚಲನ ಮತ್ತೆ ಜೋರಾಗ್ತಾ ಇದೆ. ದೆಹಲಿಗೆ ತೆರಳಿದ್ದಾರೆ ಡಿಸಿಎಂ dkshivakumar. ನಿನ್ನೆ ರಾತ್ರಿ ರಾಷ್ಟ್ರ ರಾಜಧಾನಿಗೆ ಹೋಗಿದ್ದಾರೆ. ಕುತೂಹಲ ಹೆಚ್ಚು ಮಾಡಿದೆ ಡಿಕೆಶಿ ಅವರ ದೆಹಲಿ ಪ್ರವಾಸ. ಡಿಸಿಎಂ dkshivakumar ಮತ್ತೆ ದೆಹಲಿಗೆ ಭೇಟಿ ಕೊಟ್ಟಿದ್ದು ಯಾಕೆ ಹಾಗಾದ್ರೆ? ಕೇಂದ್ರ ಸಚಿವರ ಭೇಟಿ ನೆಪದಲ್ಲಿ ಹೈಕಮಾಂಡ್ ಭೇಟಿಗೆ ಏನಾದರೂ ಪ್ಲಾನ್ ಹಾಕಿದಾರಾ? ಯಾಕಂದ್ರೆ ಮೊನ್ನೆ ವಕೀಲರನ್ನ ಭೇಟಿ ಮಾಡ್ಲಿಕ್ಕೆ ಅಂತ ಹೋಗಿದ್ರು, ಆಗ ಹೈಕಮಾಂಡ್ನವರು ಟೈಮ್ ಕೊಟ್ಟಿರಲಿಲ್ಲ, ಬಿಹಾರ ಎಲೆಕ್ಷನ್ ಬೇರೆ ಇತ್ತು. ಹಾಗಾಗಿ ಈಗ ಮತ್ತೆ ಹೈಕಮಾಂಡ್ ಅವ್ರನ್ನ ಭೇಟಿಯಾಗಿ ತಮ್ಮ ಕೆಲವೊಂದಿಷ್ಟು ಡಿಮ್ಯಾಂಡ್ಗಳನ್ನ ಇಡ್ಲಿಕ್ಕೆ ಏನಾದರೂ ಹೋಗಿದಾರಾ? ನವೆಂಬರ್ 26ರ ಒಳಗೆ ಸಿಎಂ ಕುರ್ಚಿಗೇರಬೇಕೆಂಬ ಹಠಕ್ಕೆ dkshivakumar ಬಿದ್ದಂಗೆ ಕಾಣಿಸ್ತಾ ಇದೆ. ಈ ಬಗ್ಗೆ ತಮ್ಮ ಆಪ್ತರ ಬಳಿ ಡಿಸಿಎಂ dkshivakumar ಹೇಳ್ಕೊಂಡಿದ್ದಾರೆ. ನವೆಂಬರ್ 26ರ ಒಳಗೆ ಆದ್ರೆ ಆದಂತೆ, ಇಲ್ವಾದ್ರೆ ಕಷ್ಟ ಅಂತ ಜ್ಯೋತಿಷ್ಯರು ಹೇಳಿದಾರಂತೆ. ಹೀಗಾಗಿ ನಾನು ಸಿಎಂ ಆಗಲೇಬೇಕು ಅಂತ ದೆಹಲಿಗೆ ಹೊರಟ್ರೆ ಹಾಗಾದ್ರೆ 10 ದಿನದೊಳಗೆ ಇದು ಎರಡನೆಯ ದೆಹಲಿ ಭೇಟಿಯಾಗಿದೆ dkshivakumar ಅವರದ್ದು. ಹೈಕಮಾಂಡ್ ಭೇಟಿಯನ್ನ ಮಾಡಿ ಅಲ್ಲಿ ತಮ್ಮ ಸಿಎಂ ಕುರ್ಚಿ ಆಸೆ ಆಲ್ರೆಡಿ ಮಾತುಕತೆ ಆಗಿರಬಹುದು, ಆಗದೇ ಇರಬಹುದು, ಆದರೆ ಚರ್ಚೆ ಅಂತೂ ನಡೀತಾ ಇದೆ. ಬಟ್ 26ನೇ ತಾರೀಕು ನೂತನ ಮುಖ್ಯಮಂತ್ರಿಯಾಗಿ dkshivakumar ಅವರು ಪ್ರಮಾಣವಚನ ಹಾಗಾದರೆ ಸ್ವೀಕರಿಸ್ತಾರಾ? ದೆಹಲಿಗೆ ಪದೇ ಪದೇ dkshivakumar ಅವರು ಯಾಕೆ ಹೋಗ್ತಾ ಇರಬಹುದು? ಕೇಳಿದ್ರೆ ವಕೀಲರನ್ನ ಭೇಟಿ ಅಂತ ಹೇಳ್ತಾರೆ, ಸಹಜವಾಗಿ ದಿದ್ದೇ ಇರುತ್ತೆ. ಬಟ್ ಅಲ್ಲಿ ಹೈಕಮಾಂಡ್ ಅವ್ರನ್ನ ಭೇಟಿ ಆಗೇ ಆಗ್ತಾರೆ. ಈಗ ಕೆಲವೊಂದಿಷ್ಟು ಪತ್ರಿಕೆಗಳಲ್ಲಿ ಬಂದಿತ್ತು 21ಕ್ಕೆ ಅಥವಾ 26ಕ್ಕೆ DCM ಅವರು ಸಿಎಂ ಆಗ್ತಾರೆ ಅಂತ ಹೇಳಿ. ಜ್ಯೋತಿಷ್ಯರು ಕೂಡ ಹೇಳಿದ್ದಾರಂತೆ 20ರೊಳಗೆ ಆದರೆ ಆಗ್ಬಹುದು, ಇಲ್ಲದಿದ್ರೆ ಕಷ್ಟ ಆಗುತ್ತೆ ಅಂತ ಹೇಳಿ. ಜ್ಯೋತಿಷ್ಯನು ಕೂಡ dkshivakumar ಬಹಳ ನಂಬ್ತಾರೆ. ಈಗ ಎರಡನೇ ಭೇಟಿ ಅವರದ್ದು ಬಹಳ ಕುತೂಹಲಕ್ಕಂತೂ ಕಾರಣ ಆಗ್ತಾ ಇದೆ. ಮತ್ತೆ ಹಠಕ್ಕೆ ಬಿದ್ರ dkshivakumar? ಮಾಧ್ಯಮದವ್ರು ಕೇಳಿದಾಗ ಯಾವ ಕ್ರಾಂತಿನಿಲ್ಲ ಭ್ರಾಂತಿನಿಲ್ಲ ಅಂತ ಹೇಳ್ಕೊಳ್ತಾ ಇದ್ದಾರೆ. Siddaramaiah ನವ್ರಿಗೆ ಮತ್ತು ನನಗೆ ಏನು ಮಾತುಕತೆಯಾಗಿದೆಯೋ ನಮ್ಮಿಬ್ಬರ ಮಾತಿಗೆ ಬೆಲೆ ಇದೆ, ಬೇರೆಯವ್ರ ಮಾತಿಗೆ ಕಿಮ್ಮತ್ತಿಲ್ಲ ಅಂತ ಹೇಳಿದರು. ಬಟ್ Siddaramaiah ನವರು ಕೂಡ ಯಾಕೋ ಸೈಲೆಂಟ್ ಆದಂಗೆ ಕಾಣಿಸ್ತಾ ಇದೆ ಈ ಕುರ್ಚಿ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. dkshivakumar ಅವರು ಕೂಡ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ ಬಿಹಾರ್ ಚುನಾವಣೆಗೆ ಸಂಬಂಧಪಟ್ಟಂತೆ ಕೂಡ. ಹಾಗಾಗಿನೇ ಈಗ ಸಂಪುಟ ಪುನರಚನೆ ಆಗಲಿಕ್ಕೆ ಸಮಯ ಕೂಡ ನಿಗದಿ ಮಾಡ್ಕೊಂಬರಂಗೆ ಕಾಣಿಸುತ್ತೆ. ನವೆಂಬರ್ 5ರಂದು ಸುಪ್ರೀಂ ವಕೀಲರ ಭೇಟಿಗೆ ತೆರಳಿದ್ರು dkshivakumar. 2 ದಿನ ರಾಹುಲ್ ಖರ್ಗೆ ಭೇಟಿಗೆ ಪ್ರಯತ್ನ ನಡೆಸಿದ್ರು. 5ರಂದು ದೆಹಲಿಯಲ್ಲಿದ್ದರೂ ರಾಹುಲ್ ಭೇಟಿಗೆ ಅವಕಾಶ ಸಿಗಲಿಲ್ಲ. ಹೀಗಾಗಿ ಭೇಟಿ ಸಾಧ್ಯವಾಗದೆ ವಾಪಸ್ ಬಂದಿದ್ರು. ಈ ಬಾರಿ ರಾಹುಲ್ ಗಾಂಧಿ ಭೇಟಿಗೆ ಪ್ರಯತ್ನ ಮಾಡ್ತಾರಾ? ಯಾಕಂದ್ರೆ ಕೌಂಟ್ ಡೌನ್ ಶುರುವಾಗಿದೆ ಈಗ. ನವೆಂಬರ್ ತಿಂಗಳಿದೆ, ಆಲ್ರೆಡಿ 10ನೇ ತಾರೀಕು.
ಈಗ ಅವರ ಅಭಿಮಾನಿಗಳು, ಆಪ್ತರು ಹೇಳ್ತಾ ಇರೋದು 26ನೇ ತಾರೀಕು ಪ್ರಮಾಣವಚನ ಸ್ವೀಕರಿಸ್ತಾರೆ ಅಂತೇಳಿ. ಡಿಸೆಂಬರ್ ಚಳಿಗಾಲದ ಅಧಿವೇಶನ ಹೊಸ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ನಡೆಯುತ್ತೆ ಅಂಥೇಳಿ ಮಾತಾಡ್ಕೊಳ್ತಿರೋದು. ಹಾಗಾಗಿನೇ ಮತ್ತಷ್ಟು ರೆಕ್ಕೆ ಪುಕ್ಕ ಬಂದಂತಾಗಿದೆ ಅವರ ದೆಹಲಿ ಭೇಟಿಗಳನ್ನ ನೋಡ್ತಾ ಇದ್ರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಪದೇ ಪದೇ ದೆಹಲಿಗೆ ಹೋಗ್ತಾ ಇದ್ದಾರೆ DCM DK Shivakumar, ಯಾವುದೋ ಒಂದು ನೆಪ ಇಟ್ಕೊಂಡು. ಈಗ 26ಕ್ಕೆ ಅಥವಾ 21ಕ್ಕೆ ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ ಅನ್ನುವಂಥ ಸುದ್ದಿ ಕೂಡ ಜೋರಾಗಿ ಹರಿದಾಡ್ತಾ ಇದೆ. ಅವರ ಈ ಭೇಟಿ ನೋಡ್ತಾ ಇದ್ರೆ ಮತ್ತಷ್ಟು ರೆಕ್ಕೆ ಪುಕ್ಕ ಬಂದಂಗೆ ಕಾಣಿಸ್ತಿದ್ಯಾ? ಅವರು ಅದೇ ಕಾರಣಕ್ಕೋಸ್ಕರ ಇಷ್ಟು ಆಕ್ಟಿವ್ ಆಗಿ ಓಡಾಡ್ತಿದಾರಾ ಅಂತ ಪದೇ ಪದೇ?
ಪ್ರಭು, ಮೊನ್ನೆ ಕಳೆದ 5ರಂದು ದೆಹಲಿಗೆ dkshivakumar ಅವರು ಭೇಟಿಯನ್ನ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ವರಿಷ್ಠ ನಾಯಕರನ್ನ ಭೇಟಿ ಮಾಡಬೇಕು, ಬಿಹಾರ ಚುನಾವಣಾ ಮೊದಲ ಹಂತದ ಮತದಾನ ಏನು 6ನೇ ತಾರೀಕಿತ್ತು, 5ರಂದು ಎಲ್ಲರೂ ಕೂಡ ವಾಪಸ್ ಬಂದಿದ್ರು. ರಾಹುಲ್ ಗಾಂಧಿ, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಹಾಗೆ ವೇಣುಗೋಪಾಲ್ ಎಲ್ಲರೂ ಕೂಡ. ಹಾಗಾಗಿ ನನಗೆ ಈಸಿಯಾಗಿ ಸಿಗ್ತಾರೆ ಅಂತೇಳಿ ಅವರು ಭೇಟಿಗೆ ಪ್ರಯತ್ನವನ್ನ ಮಾಡಿದ್ರು. ಕಾರಣ, ಜ್ಯೋತಿಷ್ಯರು ಅವರಿಗೆ ಸಲಹೆಯನ್ನ ಕೊಟ್ಟಂತೆ ನವೆಂಬರ್ 26ರಲ್ಲಿ ಒಳಗೆ ನೀವು ಮುಖ್ಯಮಂತ್ರಿ ಆಗಬೇಕು, ಅದನ್ನು ಹೊರತುಪಡಿಸಿದ್ರೆ ನಿಮಗೆ ಅವಕಾಶಗಳಿಲ್ಲ ಅನ್ನುವಂಥದ್ದು. ಸೊ ಆ ಕಾರಣಕ್ಕೆ ಅವರು ಅದರ ಒಳಗಡೆನೆ ನಾನು ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ 5ರಂದು ತೆರಳಿದ್ರು, ವರಿಷ್ಠರನ್ನ ಭೇಟಿ ಮಾಡುವಂಥ ಪ್ರಯತ್ನ ಮಾಡಿದ್ರು. ಆ ರಾಹುಲ್ ಗಾಂಧಿ ಅವರು 5ರಂದು ದೆಹಲಿಯಲ್ಲಿ ಸುದ್ದಿಗೋಷ್ಠಿಯನ್ನ ಮಾಡ್ತಾರೆ. ವೋಟ್ ಚೋರಿಗೆ ಸಂಬಂಧಪಟ್ಟಂತೆ ಹರಿಯಾಣ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಂತಹ ಮತಚೋರಿ ಬಗ್ಗೆ ಅವರು ಬಂಡಲ್ಗಟ್ಟಲೆ ದಾಖಲೆಗಳನ್ನು ಬಿಡುಗಡೆ ಮಾಡ್ತಾರೆ. ಆದರೆ dkshivakumar ಅವರ ಕೈಗೆ ಸಿಗೋದಿಲ್ಲ. ಸೊ ನಂತರ ಅವರು ಬೆಳಿಗ್ಗೆ ಮತ್ತೆ ಬಿಹಾರ ಚುನಾವಣೆ ಎರಡನೇ ಹಂತದ ಮತ ಏನು ಚುನಾವಣೆಗಳಲ್ಲಿ ಪ್ರಚಾರ ಇತ್ತು, ಆ ಸಂದರ್ಭಕ್ಕೆ ಅವರು ಬಿಹಾರಕ್ಕೆ ತೆರಳುತ್ತಾರೆ. ನಾಳೆ ಬಿಹಾರದ ಮತದಾನ ನಡೀತಾ ಇದೆ, 14ರಂದು ಫಲಿತಾಂಶ ಬೀಳ್ತಾ ಇದೆ. ಸೊ ಹಾಗಾಗಿ ಈಗ ಎಲ್ಲರೂ ಕೂಡ ಮತ್ತೆ ವಾಪಸ್ ಆಗಿದ್ದಾರೆ. ರಾಹುಲ್ ಗಾಂಧಿ, ವೇಣುಗೋಪಾಲ್, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಎಲ್ಲರೂ ಕೂಡ ದೆಹಲಿಯಲ್ಲೇ ಇದ್ದಾರೆ. ಆ ಕಾರಣಕ್ಕೆ ನಿನ್ನೆ ರಾತ್ರಿನೇ dkshivakumar ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ರು. ಇವತ್ತು ಬೆಳಿಗ್ಗೆ ಈ ವೋಟ್ ಚೋರಿಗೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲಿ ಒಂದು ಸಹಿ ಸಂಗ್ರಹ ಅಭಿಯಾನವನ್ನ ಮಾಡಲಾಗಿತ್ತು. ಸುಮಾರು 1 ಕೋಟಿ 12 ಲಕ್ಷ ಸಹಿಗಳನ್ನ ಸಂಗ್ರಹಿಸಿ ಅದನ್ನ AICC ನಾಯಕರಿಗೆ ತಲುಪಿಸೋದಕ್ಕೆ dkshivakumar ತಮ್ಮ ಒಂದು ತಂಡದ ಜೊತೆ GC Chandrashekhar ಸೇರಿದಂತೆ ಹಲವರ ಒಂದು ತಂಡದ ಜೊತೆ ಇವತ್ತು ದೆಹಲಿಗೆ ಅವರು ರಾತ್ರಿ ಭೇಟಿಯನ್ನ ಕೊಟ್ಟಿದ್ರು. ಇವತ್ತು ಬೆಳಗ್ಗೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಕೂಡ ಮಧ್ಯಾಹ್ನ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿ ಆ ಒಂದು ಸಹಿ ಸಂಗ್ರಹದ ವಿಚಾರದಲ್ಲಿ ಅವರ ಜೊತೆ ಮಾತುಕತೆಯನ್ನು ನಡೆದಿದ್ದಾರೆ. ಜೊತೆಗೆ ಸಹಿ ಸಂಗ್ರಹಿಸಿದಂತ ಆ ಬಾಕ್ಸ್ಗಳನ್ನ ಅವ್ರಿಗೆ ಹಸ್ತಾಂತರವನ್ನ ಮಾಡಿದ್ದಾರೆ. ರಾಷ್ಟ್ರಪತಿಗಳು ಮತ್ತೆ ಕೇಂದ್ರ ಚುನಾವಣಾ ಆಯೋಗಕ್ಕೆ ಆ ಸಹಿ ಸಂಗ್ರಹದ ವರದಿಯನ್ನ ತಲುಪಿಸೋದಕ್ಕೆ ಈಗ AICCಗೆ ಹಸ್ತಾಂತರವನ್ನ ಮಾಡಿದ್ದಾರೆ. 25ರಂದು ರಾಮಲೀಲಾ ಮೈದಾನದಲ್ಲಿ ಮತ್ತೊಂದು ಕಾರ್ಯಕ್ರಮ ಸಮಾವೇಶವನ್ನ ಆಯೋಜನೆ ಮಾಡಲಾಗಿದೆ ಇದಕ್ಕೆ ಸಂಬಂಧಪಟ್ಟಂತೆ. ಸೊ ಹಾಗಾಗಿ dkshivakumar ಏನು ಈ ವಿಚಾರದ ನೆಪದಲ್ಲಿ ತೆರಳಿದ್ದಾರೆ. ಈಗ ಖರ್ಗೆಯವರ ಭೇಟಿಗೂ ಕೂಡ ಪ್ರಯತ್ನವನ್ನ ಮಾಡಿದ್ದಾರೆ. ಖರ್ಗೆಯವರ ಜೊತೆ ಕೇವಲ ವೋಟ್ ಚೋರಿಗೆ ಸಂಬಂಧಪಟ್ಟಂತೆ ಈಗ ಸುದ್ದಿಗೋಷ್ಠಿ ಮಾತುಕತೆಯನ್ನು ನಡೆಸಿದ್ದಾರೆ. ಈಗ ಸಂಜೆ ರಾಹುಲ್ ಗಾಂಧಿ ಹಾಗೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ತಮ್ಮ ಒಂದು ಮನದಿಂಗಿತವನ್ನ ಅವರ ಬಳಿ ಹೇಳ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಈಗಷ್ಟೇ ಸಿಗ್ತಾ ಇದೆ. ದೆಹಲಿಯಲ್ಲಿ dkshivakumar ಈಗಷ್ಟೇ ಮಾತನಾಡಿದ್ದಾರೆ. ಕೇವಲ ವೋಟ್ ಚೋರಿಗೆ ಸಂಬಂಧಪಟ್ಟಂತೆ ಖರ್ಗೆ ಅವರ ಜೊತೆ ನಾನು ಮಾತುಕತೆಯನ್ನು ನಡೆಸಿದ್ದೇನೆ, ಅವ್ರಿಗೆ ಹಸ್ತಾಂತರವನ್ನ ಮಾಡಿ.